ಓಂ ಶ್ರೀ ಗುರುಭ್ಯೋ ನಮಃ. ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೇ. ಶ್ರೀ ಗುರುಭ್ಯೋ ನಮಃ. ಸದ್ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಪರಾತ್ಪರ ಗುರುಭ್ಯೋ ನಮಃ. ಶ್ರೀ ಶಂಕರ ಭಗವತ್ಪಾದಾಭ್ಯಾ ನಮಃ. ಆತ್ಮೀಯ ಬಂಧುಗಳೇ, ಈ ದಿನ 29ನೇ ತಾರೀಕು 8ನೇ ತಿಂಗಳು 2025ನೇ ಇಸ್ವಿ. ಈ ದಿನ ಶುಕ್ರವಾರ, ಷಷ್ಠಿ. ಈ ಷಷ್ಠಿ ಅಂತಕ್ಕಂಥ ತಿಥಿ ಸಾಯಂಕಾಲ 5 ಗಂಟೆ 20 ನಿಮಿಷದವರೆಗೂ ಇರ್ತದೆ. ಈ ದಿನದ ನಕ್ಷತ್ರ ಸ್ವಾತಿ ಆಗಿರ್ತದೆ. ಅದು ಹಗಲು 10 ಗಂಟೆ 14 ನಿಮಿಷದವರೆಗೂ ಇರ್ತದೆ. ತದನಂತರ ಬರ್ತಕ್ಕಂಥದ್ದು ವಿಶಾಖ ನಕ್ಷತ್ರ ಆಗಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಈ ದಿನ ಬಹಳ ಉತ್ತಮವಾಗಿರ್ತಕ್ಕಂಥ ದಿನ ಆಗಿರ್ತದೆ. ಈ ದಿನ ಸುತ್ತೂರು ಜಗದ್ಗುರುಗಳಾಗಿರ್ತಕ್ಕಂತಹ ಶಿವರಾತ್ರಿ ರಾಜೇಂದ್ರ ಸ್ವಾಮಿಗಳ ಜಯಂತಿ ಇರ್ತದೆ. ಇದು ಉತ್ತಮವಾದ ದಿನ. ಶಿವರಾತ್ರಿ ಮಠ ಅಂದರೆ ನಮ್ಮ ಸಾಮಾಜಿಕ ಸೇವೆಗಳಲ್ಲಿ ಹೆಚ್ಚು ತೊಡಗಿಸಿಕೊಂಡು ಒಳ್ಳೆ ಒಳ್ಳೆ ವಿದ್ಯಾಸಂಸ್ಥೆಗಳು ನಡೀತಾ ಇರ್ತಕ್ಕಂಥ ಒಂದು ಮಠ, ಅದು ಉತ್ತಮವಾದ ಮಠ. ಅದರ ಸ್ವಾಮಿಗಳದು ಇವತ್ತು ಜಯಂತಿ. ಅದೇ ರೀತಿಯಾಗಿ ಆತ್ಮೀಯರೇ, ನಮ್ಮ ಆತ್ಮೀಯರಾಗಿರ್ತಕ್ಕಂತಹ ಭಾಳಷ್ಟು ಜನ ಈ ಕರ್ನಾಟಕ ಆಂಧ್ರ ಬಾರ್ಡರ್ಲಿರ್ತಕ್ಕಂಥವರು ನಮ್ಮ ಸ್ನೇಹಿತರು, ಉತ್ತಮವಾದ ಸ್ನೇಹಿತರು. ಅವರು ಕೇಳಿದ್ರು, ಸ್ವಾಮಿ ನೀವು ಕನ್ನಡದಲ್ಲಿ ಹೇಳ್ತಾ ಇದ್ದೀರಿ, ನಮಗೆ ಸ್ವಲ್ಪ ಅರ್ಥ ಆಗೋದು ತೊಂದರೆ ಆಗ್ತಾ ಇದೆ, ನೀವು ತೆಲುಗಲ್ಲೂ ಸಹ ಯಾಕೆ ಹೇಳ್ಬಾರ್ದು ಅಂತ ಕೇಳಿದ್ರು. ಅವರಿಗೆ ನಾವು ತಕ್ಷಣವೇ ಸಮಾಧಾನ ಕೊಟ್ಟಿದ್ದೀವಿ. ಈಗ ತಕ್ಷಣಕ್ಕೆ ಅಲ್ಲಲ್ಲಿ ತೆಲುಗು ಪದಗಳನ್ನ ಸೇರಿಸ್ಕೊಂಡು ನಾವು ನಿಮ್ಗೆ ಅರ್ಥ ಆಗೋ ರೀತಿ ಹೇಳಿದ್ರು ಸಹ ನಿಮಗಾಗಿಯೇ ಒಂದು ಚಾನಲನ್ನು ಈ ಒಂದು 1ನೇ ತಾರೀಕಿಂದ ಆಚೆಗೆ ಪ್ರಾರಂಭ ಮಾಡ್ತೀವಿ ಅಂತ ನಾನು ಅವರಿಗೆ ಹೇಳಿ ಬಯಸ್ತೇನೆ. ಆತ್ಮೀಯರೇ, ಇಲ್ಲಿ ಸಹ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಕೆಲವು ತೆಲುಗು ಪದಗಳನ್ನು ಸೇರಿಸಿ ಅರ್ಥ ಆಗದೆ ಇರತಕ್ಕಂಥ ಸಮಯದಲ್ಲಿ ಹೇಳ್ತೀನಿ 2 ದಿನ. ಅದಾದ ನಂತರ ನಿಮಗಾಗಿ ಒಂದು ತೆಲುಗು ಚಾನಲನ್ನು ಸಹ ನಾವು ಪ್ರಾರಂಭ ಮಾಡ್ತೀವಿ ಅಂತ ಕಳಕಳಿಯ ಒಂದು ಮನವಿಗೆ ನಾವು ಒಂದು ಉತ್ತಮವಾದ ಒಂದು ಅಭಿಪ್ರಾಯನ ಕೊಡ್ತಾ ಇದ್ದೀವಿ ಭಕ್ತ ಮಹಾಶಯರೇ. ಆತ್ಮೀಯ ಮಿತ್ರರೇ, ಮೇಷ ರಾಶಿಯವರ ಗೋಚಾರ ಫಲ ಈ ರೀತಿ ಇರ್ತಕ್ಕಂಥದ್ದು. ಈ ದಿನ ತೃತೀಯ ಸ್ಥಾನದಲ್ಲಿ ಗುರು ಇರ್ತಕ್ಕಂಥದ್ದು. ಗುರು ಅಂದರೆ 1, 3, 5, 7ರಲ್ಲಿದ್ದರೆ ಗುರು ನಿಮಗೆ ಗುರುಬಲ ಇದೆ ಅಂತ. ಗುರುಬಲ ಇದ್ದು ಶನಿ ಉಚ್ಚರಾಯ ಸ್ಥಿತಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ನಿಮಗೆ ಉತ್ತಮವಾಗಿರ್ತಕ್ಕಂಥ ಲಾಭಗಳಿರ್ತಕ್ಕಂಥದ್ದು, ನೀವು ಹಿಡಿದ ಕಾರ್ಯಗಳೆಲ್ಲ ನಡೆಸ್ತಕ್ಕಂಥದ್ದು, ನಿಮ್ಮ ಮಾತಿಗೆ ಮನ್ನಣೆ ಸಿಗ್ತಕ್ಕಂಥ ಸಂದರ್ಭಗಳಿರ್ತದೆ. ನಿಮಗೆ ಉತ್ತಮವಾದ ದಿಕ್ಕು ಪೂರ್ವವಾಗಿರ್ತದೆ. ಶುಭ ಸಂಖ್ಯೆ ಒಂದಾಗಿರ್ತದೆ. ನೀವು ಬಿಳಿಯ ವಸ್ತ್ರವನ್ನು ತೊಡುವುದರಿಂದ, ಧರಿಸುವುದರಿಂದ ನಿಮ್ಮ ಕಾರ್ಯಗಳಲ್ಲಿ ಸಫಲತೆ ಕಾಣ್ತದೆ. ಅದೇ ರೀತಿಯಾಗಿ ವೃಷಭ ರಾಶಿಯವರಿಗೆ ಈಗ ದ್ವಿತೀಯ ಸ್ಥಾನದಲ್ಲಿ ಗುರು ಇರ್ತಕ್ಕಂಥದ್ದು.
ದ್ವಿತೀಯ ಸ್ಥಾನ ಉಚ್ಚ ಸ್ಥಾನವೇನಲ್ಲ, ಆದರೂ ಸಹ ವೃಷಭ ರಾಶಿಯವರಿಗೆ ಒಂದು ಸಾಮಾನ್ಯ ಫಲಗಳಿರ್ತಕ್ಕಂಥದ್ದೇ. ಶನಿ ಅಂತಕ್ಕಂಥವನು ಒಂದು ಸ್ಥಿರ ಸ್ಥಾನದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ, ಅಂದರೆ ಅವನು ಮೀನರಾಶಿಯಲ್ಲಿದ್ದಾನೆ. ಮೀನರಾಶಿಯಲ್ಲಿರೋದ್ರಿಂದ ನಿಮಗೆ ಯಾವುದೇ ರೀತಿಯ ಶನಿ ಪ್ರಭಾವ ಇರೋದಿಲ್ಲ ಅಂತ ನಿಮ್ಗೆ ತಿಳಿಸ್ತೇನೆ. ಅದೇ ರೀತಿಯಾಗಿ ಈ ದಿನ ನೀವು ಮಾಡ್ತಕ್ಕಂಥ ಕಾರ್ಯಗಳು ಬಹಳ ಆಲೋಚಿಸಿ ಮಾಡಬೇಕು. ಈ ಆಲೋಚಿಸಿ ಮಾಡ್ತಕ್ಕಂಥ ಕಾರ್ಯಗಳು ನಿಮಗೆ ಜೀವನದಲ್ಲಿ ಸಫಲತೆಯನ್ನು ಕೊಡ್ತಕ್ಕಂಥ ವಿಷಯ ಇರ್ತದೆ ಅಂತ ತಿಳಿಸ್ತೇನೆ. ನಿಮಗೆ ಈ ದಿನ ನೀವು ಮಾಡಬೇಕಾಗಿರ್ತಕ್ಕಂಥ ಉತ್ತಮ ದಿಕ್ಕು ಉತ್ತರ ಆಗಿರ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಶುಭ ಸಂಖ್ಯೆ 3 ಆಗಿರ್ತದೆ. ನೀವು ನೀಲಿ ಬಣ್ಣದ ವಸ್ತ್ರ ಧರಿಸೋದ್ರಿಂದ, ಒಂದು ಕರ್ಚಿಫ್ ಆಗಲಿರ್ತಕ್ಕಂಥ ಧರಿಸೋದ್ರಿಂದ ನಿಮಗೆ ಶುಭ ಆಗ್ತದೆ. ಅದೇ ರೀತಿಯಲ್ಲಿ ಇವತ್ತು ನೀವು ಆಂಜನೇಯನ ಧ್ಯಾನ ಮಾಡಬೇಕು. ಆಂಜನೇಯನ ಧ್ಯಾನ ಮಾಡಿದ್ರೆ ನಿಮಗೆ ಇರ್ತಕ್ಕಂಥ ಕ್ಲೇಶಗಳು ಕಡಿಮೆ ಆಗ್ತದೆ. ಅದೇ ರೀತಿಯಲ್ಲಿ ಮಿಥುನ ರಾಶಿಯವರು ತಕ್ಕಂಥದ್ದು ಅವರ ರಾಶಿಯಲ್ಲೇ ಗುರು ಇರ್ತಕ್ಕಂಥದ್ದು, ಎರಡನೇದರಲ್ಲಿ ಶುಕ್ರನಿರ್ತಕ್ಕಂಥದ್ದು, ಮೂರನೇದರಲ್ಲಿ ಕೇತು ಇರ್ತಕ್ಕಂಥದ್ದು, ನಾಲ್ಕನೇ ಸ್ಥಾನದಲ್ಲಿ ಕುಜನಿರ್ತಕ್ಕಂಥದ್ದು. ಲೈನಾಗಿ ಏನು ನಿಮಗೆ ಲೈನಾಗಿ ಒಬ್ಬರಲ್ಲ ಒಬ್ಬರು ಅಡ್ಡ ಇರ್ತಕ್ಕಂಥದ್ದು. ನೀವು ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಬಹಳ ವಿಘ್ನಗಳು ಉಂಟಾಗ್ತದೆ. ಜೊತೆಗೆ ನೀವು ಮಾಡಬೇಕು ಅಂತಕ್ಕಂಥ ಮನಸ್ಥಿತಿನೇ ಬರೋದಿಲ್ಲ ನಿಮಗೆ, ಆ ರೀತಿ ಒಂದು ವಾತಾವರಣ ಸೃಷ್ಟಿಯಾಗ್ತದೆ. ಹಾಗೂ ನೆಮ್ಮದಿ ಸ್ವಲ್ಪ ಕಡಿಮೆ ಆಗ್ತದೆ. ಆದ್ದರಿಂದ ನೀವೇನಪ್ಪ ಮಾಡಬೇಕಂದ್ರೆ ಮೃತ್ಯುಂಜಯನಾಗಿರ್ತಕ್ಕಂಥ ಶಿವನನ್ನು ಧ್ಯಾನ ಮಾಡಬೇಕು. ನಿಮಗೆ 5 ಅಂತಕ್ಕಂಥದ್ದು ಶುಭ ಸಂಖ್ಯೆ ಆಗಿರ್ತದೆ. ನಿಮಗೆ ನೈಋತ್ಯ ದಿಕ್ಕಿನಲ್ಲಿ ಶುಭ ಫಲಗಳು ಕಾಣ್ತದೆ. ಹಸಿರು ಬಟ್ಟೆ ನೀವು ಧರಿಸುವುದರಿಂದ, ಹಸಿರು ವಸ್ತ್ರವನ್ನು ಹೊದೆಯುವುದರಿಂದ ನಿಮಗೆ ಸ್ವಲ್ಪ ಅನುಕೂಲಗಳಾಗ್ತಕ್ಕಂಥ ಪರಿಸ್ಥಿತಿ ಇರ್ತಕ್ಕಂಥದ್ದೇ. ಆದ್ಮೇಲೆ ಈಗ ಕಟಕ ರಾಶಿ. ಈ ಕಟಕ ರಾಶಿಯವರು ಸುಮಾರು 11ನೇ ಸ್ಥಾನದಲ್ಲಿ ಗುರು ಇರ್ತಕ್ಕಂಥದ್ದು, ಪೂರ್ತ ಶುಭಕರವಾದ ಸ್ಥಾನದಲ್ಲಿ ಗುರು ಇರ್ತಕ್ಕಂಥದ್ದು. ಶನಿ ಸ್ವಲ್ಪ ಹಿಂದೆ, ಅಂದರೆ ಅವನು 9ನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ನಿಮಗೆ ಕಟಕ ರಾಶಿಯವರಿಗೆ. ಕುಜನು 3ನೇ ಸ್ಥಾನದಲ್ಲಿರ್ತಕ್ಕಂಥದ್ದು ನಿಮಗೆ ಒಳ್ಳೆಯ ವಿಷಯ ಆಗಿರ್ತದೆ. ನಿಮ್ಮ ಮನಸ್ಥಿತಿ ಚೆನ್ನಾಗಿರ್ತದೆ. ನೀವು ಹಿಡಿತಕ್ಕಂಥ ಕಾರ್ಯಗಳು ಸಫಲವಾಗ್ತದೆ. ಅದೇ ರೀತಿಯಲ್ಲಿ ನಿಮಗೆ ಮಿತ್ರದ್ರೋಹಿಗಳ ಒಂದು ಭಯ ಇರ್ತದೆ. ಮಿತ್ರದ್ರೋಹಿಗಳು ನಿಮಗೆ ತೊಂದರೆ ಮಾಡ್ತಕ್ಕಂಥ ಒಂದು ಸಂದರ್ಭ ಇರ್ತದೆ. ಆದ್ದರಿಂದ ಮಿತ್ರತ್ವವನ್ನು ಕೊಡ್ತಕ್ಕಂಥ ಶ್ರೀ ಮಹಾನ್ ವಿಷ್ಣು ಸ್ವರೂಪನಾಗಿರ್ತಕ್ಕಂಥ ಕೃಷ್ಣನ ಧ್ಯಾನ ಮಾಡಿ. ಆದ್ದರಿಂದ ನಿಮಗೆ ಶತ್ರುಗಳಾಗಬೇಕು ಅಂತ ಇರ್ತಕ್ಕಂಥ ಮಿತ್ರರು ಸಹ ನಿಮ್ಮ ಒಂದು ಸ್ನೇಹಕ್ಕೆ ಬರ್ತಕ್ಕಂಥ ಸಂದರ್ಭ ಒದಗಿ ಬರ್ತದೆ. ಅದೇ ರೀತಿಯಾಗಿ ಸಪ್ತಮಂ 7ನೇ ಸಂಖ್ಯೆ ನಿಮಗೆ ಉತ್ತಮವಾಗಿರ್ತಕ್ಕಂಥದ್ದು ಈ ದಿನದಲ್ಲಿ.
ಆದ್ಮೇಲೆ ಈ ದಿನ ನೀವು ಕೇಸರಿ ಬಣ್ಣದ ವಸ್ತ್ರವನ್ನಾಗಲಿ, KGF ಒಂದು ಕರ್ಚೀಫನ್ನಾಗಲಿ ನೀವು ಕೈಲಿಟ್ಕೊಂಡಿದ್ರೆ ನಿಮಗೆ ಶುಭಕರವಾಗಿರ್ತಕ್ಕಂಥ ಸಲಹೆಗಳು, ಚಿಹ್ನೆಗಳು ನಿಮ್ಮ ಮಿತ್ರರಿಂದ ಬರ್ತದೆ, ನಿಮಗೆ ಒಳ್ಳೆಯದಾಗ್ತದೆ. ಆತ್ಮೀಯರೇ, ಕನ್ಯಾ ರಾಶಿಯವರಿಗೆ ಈಗ ಸಮಯ ಉತ್ತಮವಾಗಿದೆ ಅಂತ ತಿಳಿಸಿರ್ತಕ್ಕಂಥದ್ದು. ಆದರೆ ಈ ದಿನ ಕನ್ಯಾ ರಾಶಿಯವರಿಗೆ ಕುಜ ಸಂಯೋಗದಿಂದ ಏನಪ್ಪ ಆಗ್ತದೆ ಅಂದರೆ, ನಿಮಗೆ ನಿಮ್ಮ ಸ್ನೇಹಿತರು ನಿಮಗೆ ಬೇಕಾಗಿರ್ತಕ್ಕಂಥವ್ರು ಅವಹೇಳನ ಮಾಡ್ತಕ್ಕಂಥ ಸಂದರ್ಭ ಅವ್ರಿಗೂ ಒದಗಿ ಬರ್ತದೆ. ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಈ ದಿನ ಸ್ವಲ್ಪ ಏನೋ ಒಂದು ಪಿರಿಪಿರಿ ಇರ್ತದೆ. ಯಾಕೆ? ಕುಜನ ಸಂಯೋಗದಿಂದ. ಕನ್ಯಾ ರಾಶಿಯವರಿಗೆ ಬೇರೆಲ್ಲ ಚೆನ್ನಾಗಿದ್ದರೂ ಸಹ ಈ ದಿನದ ಮಟ್ಟಿಗೆ ಅವರಿಗೆ ಮನೆಯಲ್ಲಿ ಸ್ವಲ್ಪ ಮಾನಸಿಕವಾಗಿ ಬೇಸರ ಆಗ್ತಕ್ಕಂಥದ್ದಾಗ್ತದೆ. ಒಂದು ಪೂರ್ತಿ ಬೇಸರ ಹೊಂದಿ ಎಲ್ಲಾದರೂ ಆಚೆಗೆ ಹೋಗೋಣಪ್ಪ ಅಂತಕ್ಕಂಥ ಪರಿಸ್ಥಿತಿ ಬರ್ತಕ್ಕಂಥದ್ದಾಗ್ತದೆ. ಆದ್ದರಿಂದ ಈ ದಿನ ನೀವು ಈಶಾನ್ಯ ದಿಕ್ಕಿನಲ್ಲಿ ಚಲಿಸಿ, ಈಶಾನ್ಯ ದಿಕ್ಕಕ್ಕೆ ಮುಖ ಇಟ್ಕೊಂಡು ನೀವು ಪ್ರಯಾಣ ಮಾಡಿ. ಅದೇ ರೀತಿಯಾಗಿ ನೀವು ಕೆಂಪು ಬಣ್ಣದ ವಸ್ತ್ರವನ್ನು ನಿಮ್ಮ ಬಳಿ ಇಟ್ಕೊಳ್ಳಿ. ನಿಮ್ಮ ಅದೃಷ್ಟದ ಸಂಖ್ಯೆ ಇವತ್ತು 3 ಆಗಿರ್ತದೆ. ಆ ಮೂರನ್ನು ಯಾವುದಾದ್ರೂ ವ್ಯವಹಾರ ಮಾಡಬೇಕಾದ್ರೆ ಆ ಮೂರನ್ನೇ ಉಪಯೋಗಿಸ್ಕೊಂಡು ನೀವು ವ್ಯವಹಾರ ಮಾಡಿ, ನಿಮಗೆ ಶುಭವಾಗ್ತದೆ. ಆದರೂ ಸಹ ಸ್ವಲ್ಪ ಸಮಾಧಾನಕರವಾದ ದಿನ ಆಗಿರುವುದಿಲ್ಲ ಕನ್ಯಾ ರಾಶಿಯವರಿಗೆ. ಅದಾದ ನಂತರ ತುಲಾರಾಶಿಯವರಿಗೆ ಗುರು ಈಗ ಏನು ಮಿತ್ರಸ್ಥಾನದಿಂದ, ಮಿತ್ರಕ್ಷೇತ್ರದಿಂದ ನಿಮಗೆ ಉತ್ತಮವಾದ ಫಲ ಕೊಡ್ತಾ ಇದ್ದಾನೆ. ತುಲಾರಾಶಿಯವರಿಗೆ ಇವಾಗ ವಿದ್ಯಾಭ್ಯಾಸಗಳಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ, ಆಚಾರ ವ್ಯವಹಾರಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಬಾಂಧವ್ಯ ಒದಗಿ ಬರುತ್ತದೆ. ಒಳ್ಳೆಯ ಸ್ನೇಹಿತರು ಸಿಗ್ತಾರೆ ಈ ದಿನ ನಿಮಗೆ. ಅವರು ನಿಮಗೆ ಉತ್ತಮವಾದ ಸಲಹೆಗಳನ್ನು ಕೊಡ್ತಾರೆ. ಅದೇ ರೀತಿಯಾಗಿ ಈ ದಿನ ಒಂದು ಶುಭಕರವಾಗೇ ಇರ್ತದೆ ಇವತ್ತು ನಿಮಗೆ. ನೀವು ಹೋಗಬೇಕಾದ ದಿಕ್ಕು ಯಾವುದಪ್ಪ ಅಂದರೆ ಈಶಾನ್ಯ. ಈಶಾನ್ಯ ದಿಕ್ಕದಲ್ಲಿ ನಿಮಗೆ ಕನ್ಯಾ ಯೋಗ ಇರೋದರಿಂದ ಈಶಾನ್ಯ ದಿಕ್ಕಿನಲ್ಲಿ ನೀವು ಪ್ರಯಾಣ ಮಾಡಿ. ಅದೇ ರೀತಿಯಾಗಿ ನಿಮ್ಮ ಅದೃಷ್ಟ ಸಂಖ್ಯೆ ಈ ದಿನ 7 ಆಗಿರ್ತದೆ. ನೀವು ಉಪಯೋಗಿಸತಕ್ಕಂಥ ವಸ್ತ್ರ ಇವತ್ತು ಹಸಿರು ಬಣ್ಣದಾಗಿರ್ತದೆ. ನೀವು ಹಸಿರು ಬಣ್ಣದ ಕರ್ಚೀಫಾಗಿ ಇಟ್ಕೊಳ್ಳಿ, ವಸ್ತ್ರ ಇಟ್ಕೊಳ್ಳಿ. ಅದೇ ರೀತಿಯಲ್ಲಿ ಇವತ್ತು ನೀವು ಮಂಜುನಾಥನ ಧ್ಯಾನ ಮಾಡಿ. ಮಂಜುನಾಥನ ಧ್ಯಾನದಿಂದ ನಿಮಗೆ ಬಹಳ ಒಳ್ಳೆಯದಾಗ್ತದೆ. ಅನಂತರದಲ್ಲಿ ವೃಶ್ಚಿಕ ರಾಶಿಯವರಿಗೆ ಈಗ 6ನೇ ಸ್ಥಾನದಲ್ಲಿ ಶನಿ ಇರ್ತಕ್ಕಂಥದ್ದು. ಆ ಶನಿಯ ಒಂದು ಪ್ರಭಾವದಿಂದ ಗುರು ಸ್ವಲ್ಪ ಅತಿ ಕಡಿಮೆ ಫಲದಲ್ಲಿ ಕೊಡ್ತಕ್ಕಂಥ ಸ್ಥಾನದಲ್ಲಿರೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಕಷ್ಟನೇ ಇದೆ ಇವತ್ತು. ಇವತ್ತು ಆದಾಯಗಳು ಕಡಿಮೆ ಆಗ್ತದೆ, ವ್ಯಯಗಳು ಜಾಸ್ತಿ ಆಗ್ತದೆ, ಲಾಭ ಕಡಿಮೆ ಆಗ್ತದೆ, ನಷ್ಟ ಆಗ್ತದೆ, ರಾಜಮರ್ಯಾದೆ ಕಡಿಮೆ ಆಗ್ತದೆ, ರಾಜ ಮರ್ಯಾದೆ ಕಡಿಮೆ ಆಗ್ತದೆ, ರಾಜಕೋಪ ಹೆಚ್ಚಾಗ್ತದೆ. ಆದ್ದರಿಂದ ಇವತ್ತು ನೀವು ಬೆಳಗ್ಗೆ ಎದ್ದು ಪಶ್ಚಿಮ ದಿಕ್ಕಿಗೆ ಹೋಗಿ, ಪಶ್ಚಿಮ ದಿಕ್ಕಿನಲ್ಲಿ ನೀವು ಸಿಗ್ತಕ್ಕಂತಹ ಪರಮೇಶ್ವರನ ದೇವಸ್ಥಾನದಲ್ಲಿ ನಮಸ್ಕಾರ ಮಾಡಿ, ಮನೆಯಲ್ಲಿ ಓಂ ನಮಃ ಶಿವಾಯ ಅಂತಕ್ಕಂಥ ಧ್ಯಾನ ಮಾಡಿ. ಅದೇ ರೀತಿಯಲ್ಲಿ ನಿಮ್ಮ ಸಂಖ್ಯೆ 5 ಆಗಿರುತ್ತೆ ಇವತ್ತು. ನೀವು ಉಪಯೋಗಿಸ್ತಕ್ಕಂತಹ ಒಂದು ಯಾವುದು ಬಣ್ಣ ಬಿಳಿಯದಾಗಿರಲಿ, ಅದರಿಂದ ನಿಮಗೆ ಶುಭ ಫಲಗಳು ಹೆಚ್ಚು ಕಡಿಮೆ ಗ್ಯಾರಂಟಿಯಾಗಿ ಒದಗುತ್ತದೆ. ಆದ್ಮೇಲೆ ಧನುರಾಶಿಯವರಿಗೆ ಈ ದಿನ ಅರ್ಧಾಷ್ಟಮ ಶನಿ ಹಾಗೂ ಗುರುವಿನ ತ್ರಿಕೋಣ ಸ್ಥಾನದ ಗುರುವಿನ ಪ್ರಭಾವದಿಂದ ಕಾರ್ಯಗಳಲ್ಲಿ ಮಂದ ಮಂದ ಅಂದರೆ ನಿಧಾನ ಆಗ್ತಕ್ಕಂಥದ್ದು ಮತ್ತು ದುಷ್ಟ ಜನರ ಸಹವಾಸ ಆಗ್ತಕ್ಕಂಥದ್ದು, ಕಾರ್ಯಗಳಲ್ಲಿ ಅಲ್ಪ ಪ್ರಗತಿ ಆಗ್ತದೆ. ನೀವು ಈ ದಿನ ಸರ್ಪದೇವತೆಯನ್ನು ಧ್ಯಾನ ಮಾಡಿ, ನಾಗರಾಜನ ಧ್ಯಾನ ಮಾಡಿ, ನಾಗರಾಜನ ನಮಸ್ಕಾರ ಹಾಕಿ. ಅದೇ ರೀತಿಲಿ ಈ ದಿನ ಕೆಂಪು ಬಣ್ಣ ನಿಮ್ಮ ಅದ್ಭುತವಾದಂಥ ಬಣ್ಣ ಆಗಿರ್ತಕ್ಕಂಥದ್ದು. ನಿಮಗೆ ವಾಯುವ್ಯ ದಿಕ್ಕಿನಲ್ಲಿ ಶುಭ ಫಲಗಳು ಕಾಡ್ತದೆ. ಈ ದಿನ ಓಂ ನಾಗರಾಜಾಯ ನಮಃ ಅಂದ್ಕೊಂಡ್ರೆ ನಿಮಗೆ ಶುಭವಾಗ್ತದೆ. ಅದೇ ರೀತಿಯಲ್ಲಿ ಮಕರ ರಾಶಿಯವರು, ಮಕರ ರಾಶಿಯಿಂದ ಎರಡನೇ ಸ್ಥಾನದಲ್ಲಿ ರಾಹು, ಮೂರನೇ ಸ್ಥಾನದಲ್ಲಿ ಶನಿ ಇರ್ತಕ್ಕಂಥದ್ರಿಂದ ರಾಹುಂ ಕರೋತಿ ಬಾಹುಬಲಂ ವಿಜಯಂ ಅಂತಕ್ಕಂಥ ಒಂದು ಸಿದ್ಧಾಂತದ ಮೇಲೆ ನಿಮಗೆ ಎಲ್ಲ ಕಾರ್ಯಗಳು ಇವತ್ತು ಶುಭವಾಗ್ತಕ್ಕಂಥದ್ದು. ಬಂಧು ಮಿತ್ರರ ಸಹಾಯ ಆಗ್ತದೆ, ಸತ್ಕರ್ಮದಲ್ಲಿ ಆಸಕ್ತಿ ಆಗ್ತದೆ, ಧನಾಗಮನ ಆಗ್ತದೆ. ನೀವು ಈ ದಿನ ಉತ್ತರ ದಿಕ್ಕಿನಲ್ಲಿ ಪ್ರಯಾಣಿಸಿ ನಿಮ್ಗೆ ಒಳ್ಳೆಯದಾಗ್ತದೆ. ಬಿಳಿ ಬಟ್ಟೆ ಹಾಕ್ಕೊಳ್ಳಿ. 7 ಅಂತಕ್ಕಂಥದ್ದು ನಿಮ್ಮ ಸಂಖ್ಯೆ ಆಗಿರ್ತದೆ. ಆತ್ಮೀಯರೇ, ಕುಂಭರಾಶಿಯ ರಾಶಿ ಫಲಗಳು. ರಾಶಿಯಲ್ಲಿ ರಾಹು ಇರ್ತಕ್ಕಂಥದ್ದು, ದ್ವಿತೀಯ ಸ್ಥಾನದಲ್ಲಿ ಶನಿ ಇರ್ತಕ್ಕಂಥದ್ದು, ಆರನೇ ಸ್ಥಾನದ ಐದನೇ ಸ್ಥಾನದಲ್ಲಿ ಗುರು ಇರ್ತಕ್ಕಂಥದ್ದು ಈ ದಿನದ ವಿಶೇಷ. ನಿಮಗೆ ರಾಹು ಮನೆಯಲ್ಲೇ ಇರೋದ್ರಿಂದ ಭಯದ ವಾತಾವರಣ ಇರ್ತದೆ. ಮತ್ತು ಎರಡನೇ ಸ್ಥಾನದಲ್ಲಿ ಶನಿ ಮಹಾತ್ಮನಿರೋದ್ರಿಂದ ನಿಮಗೆ ಮುಂದೆ ಹೋಗೋಕ್ಕೆ ಸ್ವಲ್ಪ ನಿಧಾನಗತಿ ಕಾಣ್ತದೆ. ಗುರು ಸಹ ಅಷ್ಟು ಉತ್ತಮವಾದ ಫಲ ಕೊಡದೇ ಇರೋದ್ರಿಂದ ಈ ದಿನ ನಿಮಗೆ ಸಾಧಾರಣವಾಗಿರ್ತಕ್ಕಂಥ ಲಾಭ ಆಗ್ತದೆ, ವೃಥಾ ತಿರುಗಾಟ ಆಗ್ತದೆ, ಮನಸ್ಸಿಗೆ ಚಿಂತೆ ಆಗ್ತದೆ. ನೀವು ಉತ್ತರ ದಿಕ್ಕಿಗೆ ಪ್ರಯಾಣಿಸಬೇಕು, ಏನಾದರೂ ಕಾರ್ಯಕ್ರಮ ಆದರೆ ಉತ್ತರಕ್ಕೆ ಹೋಗಬೇಕು. ಅದೇ ರೀತಿಯಲ್ಲಿ ನಿಮ್ಮ ಅದೃಷ್ಟ ಸಂಖ್ಯೆ 8 ಅಷ್ಟಮಂ. ಅದೇ ರೀತಿಯಲ್ಲಿ ನಿಮ್ಮ ಇಷ್ಟವಾಗಿರ್ತಕ್ಕಂಥ ಬಣ್ಣ, ನಿಮಗೆ ಒಳ್ಳೇದು ಮಾಡ್ತಕ್ಕಂಥ ಬಣ್ಣ ಅದು ಕೇಸರಿ ಬಣ್ಣ ಆಗಿರ್ತದೆ. ಆದ್ಮೇಲೆ ಈ ದಿನ ನೀವು ಗುರುಗಳನ್ನು ಧ್ಯಾನ ಮಾಡಬೇಕು. ಗುರುಬ್ರಹ್ಮ ಗುರು ವಿಷ್ಣು ಅಂತೇಳಿ ಧ್ಯಾನ ಮಾಡಬೇಕು. ಅನಂತರ ಮೀನರಾಶಿಯವರಿಗೆ ಈ ದಿನ ಅಧಿಕಾರಿಗಳಿಂದ ತೊಂದರೆ, ಸ್ವಲ್ಪ ಮನೆಯಲ್ಲಿ ಪಿರಿಪಿರಿ ಆಗ್ತಕ್ಕಂಥದ್ದು, ಲಾಭ ಕಡಿಮೆ, ನಷ್ಟ ಜಾಸ್ತಿ ಆಗ್ತಕ್ಕಂಥದ್ದು, ಮನಸ್ಸಿಗೆ ಚಿಂತೆ ಬರ್ತಕ್ಕಂಥದ್ದು. ಕಾರಣ ಏನಪ್ಪ ಅಂದರೆ ನಿಮ್ಮಲ್ಲೇ ಶನಿ ಇದ್ದಾನೆ. ನಿಮ್ಮ ತಲೆ ಮೇಲೆ ಮುನೇಶ್ವರನ ತಲೆ ಮೇಲೆ ಶನೇಶ್ವರನಿದ್ದಂಗೆ ನಿಮಗೆ ಇರ್ತಕ್ಕಂಥದ್ದು ಮಂದಚೇಷ್ಟೆ ಅನ್ನೋದ್ರಿಂದ ನಿಮಗೆಲ್ಲ ತೊಂದರೆಗಳಾಗ್ತದೆ. ನೀವು ಶನಿ ಮಹಾತ್ಮನ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಶನೇಶ್ವರ ಮಹೇ ಛಾಯಾಪುತ್ರಾಗದ ಮೇಹೆ ತನ್ನ ಮಂದ ಪ್ರಚೋದಯಾತ್ ಅಂಥೇಳಿ ಆತನ ಧ್ಯಾನ ಮಾಡಬೇಕು. ಅದೇ ರೀತಿ ನೀಲವರ್ಣದ ಬಟ್ಟೆಯನ್ನು ಇವತ್ತು ನೀವು ಧರಿಸಬೇಕು. ಅದೇ ರೀತಿಯಾಗಿ ನೀವು ಪಶ್ಚಿಮ ದಿಕ್ಕು ಅಂದರೆ ಶನಿ ಮಹಾತ್ಮನ ನೋಡತಕ್ಕಂಥ ದಿಕ್ಕಲ್ಲಿ ನೀವು ಪ್ರಯಾಣ ಮಾಡಿದ್ರೆ ಇವತ್ತು ನಿಮಗೆ ಶುಭಕರವಾಗಿರ್ತಕ್ಕಂಥದ್ದು. ನೀವು ಶನಿ ಮಹಾತ್ಮನ ಪ್ರಾರ್ಥಿಸಿ ಮತ್ತು ಪಶ್ಚಿಮ ದಿಕ್ಕಿಗೆ ಹೋಗಿ. ಮತ್ತು ನಿಮಗೆ ಅದೃಷ್ಟ ಸಂಖ್ಯೆ ಇರ್ತಕ್ಕಂಥದ್ದು 7 ಆಗಿರ್ತಕ್ಕಂಥದ್ದು. ಆದ್ಮೇಲೆ ನಾವು ಕರ್ನಾಟಕ ರಾಜ್ಯದ ಬಾರ್ಡರ್ಲಿರೋದ್ರಿಂದ ಭಾಳ ಜನಕ್ಕೆ ತೆಲುಗು ಅಂತಕ್ಕಂಥದ್ದು ಇಲ್ಲಿ ಮಾತೃಭಾಷೆ ಆಗಿರ್ತದೆ. ಅದು ಅವ್ರಿಗೆ ಆ ಭಾಷೆಯಲ್ಲಿ ಅರ್ಥ ಮಾಡ್ಕೋಬೇಕಂತಂದರೆ ಅವ್ರಿಗೂ ಸಹ ಮುಂದೆ ಅವ್ರಿಗಾಗಿ ಒಂದು ಚಾನಲ್ ಓಪನ್ ಮಾಡ್ತೀವಿ. ಮತ್ತು ಈಗ ಹೇಳ್ತಕ್ಕಂಥದ್ರಿಂದ ಸಹ ನಾವು ಕೆಲವು ದಿನ ತೆಲುಗು ಕನ್ನಡ ಎರಡರಲ್ಲಿ ಸಹ ನಾವು ಇದನ್ನು ಹೇಳ್ತೀವಿ. ಆದ್ಮೇಲೆ ಈ ವಿಷಯ ನಿಮಗೆ ತಿಳಿಸ್ಬೇಕಾಗಿತ್ತು. ಅದೇ ರೀತಿಯಲ್ಲಿ ಈ ದಿನದ ಸೂಕ್ತಿ ಏನಪ್ಪ ಅಂದರೆ, ತಿಳುವಳಿಕೆಗಿಂತ ನಡವಳಿಕೆಯೇ ಶ್ರೇಷ್ಠ. ನೋಡಿ, ಈ ದಿನದ ಒಂದು ಕೊಟೇಶನ್ ಏನಪ್ಪ ಅಂದರೆ, ತಿಳುವಳಿಕೆಗಿಂತ ನಡವಳಿಕೆ ಶ್ರೇಷ್ಠ ಅಂತಕ್ಕಂಥದ್ದು. ತಿಳುವಳಿಕೆ ಬೇಕಾದರೆ ಸೋಲ್ಬೋದಂತೆ, ಆದರೆ ಉತ್ತಮ ನಡವಳಿಕೆಗೆ ಎಂದೂ ಸೋಲಿರುವುದಿಲ್ಲ. ಒಳ್ಳೆಯ ನಡತೆ ಇದ್ದರೆ ನಮಗೆ ಸೋಲಿರೋದಿಲ್ಲ. ನಾವು ಎಷ್ಟೇ ಜ್ಞಾನಿಗಳಾಗಿರಲಿ, ಎಷ್ಟೇ ತಿಳುವಳಿಕೆ ಹೊಂದಾಗಿರಲಿ, ನಮ್ಮಲ್ಲಿ ಏನೋ ಉತ್ತಮವಾದ ಒಂದು ನಡವಳಿಕೆ, ಕ್ಯಾರೆಕ್ಟರ್ ಅಂತೀವಿ, ಅದಿಲ್ಲದೇ ಇದ್ದರೆ ನಾವು ಗೆಲ್ಲೋದಿಲ್ಲ. ಉತ್ತಮವಾದ ಕ್ಯಾರೆಕ್ಟರ್ ಇದ್ದರೆ, ನಮ್ಮಲ್ಲಿ ಉತ್ತಮವಾಗಿರ್ತಕ್ಕಂತಹ ನಡವಳಿಕೆ ಇದ್ದರೆ ನಮಗೆ ಎಂದೂ ಸೋಲಿರೋದಿಲ್ಲ. ಜ್ಞಾನಕ್ಕಿಂತ ಮುಖ್ಯ ನಮಗೇನು ನಡವಳಿಕೆ ಅಂತಕ್ಕಂಥದ್ದನ್ನು ನಿಮಗೆ ಈ ದಿನ ವಿಶೇಷವಾಗಿ ಹೇಳ್ತೀನಿ. ನಮ್ಮ ಸ್ನೇಹಿತರು ಎಲ್ಲರೂ ಈ ಒಂದು ಯೂಟ್ಯೂಬ್ನಲ್ಲಿ ಚಾನಲ್ ಎಲ್ಲ ನೋಡ್ತಾ ಇದ್ದೀರಿ. ನಿಮ್ಮಲ್ಲಿ ಕಳಕಳಿಯ ಮನವಿ ಏನಪ್ಪ ಅಂದರೆ, ನಮ್ಮ ಏನು ನ್ಯೂನತೆಗಳಿದೆ ಅದನ್ನೇ ಫೋನ್ ಮಾಡಿ ತಿಳಿಸಿ ಒಂದು ಸಮಯ ಇದ್ದಲ್ಲಿ. ಅದೇ ರೀತಿಯಾಗಿ ನಮ್ಮ ಒಂದು ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡಿಕೊಳ್ತೇನೆ. ಓಂ ಶ್ರೀ ಸಾಯಿರಾಮ್.